ನಮಸ್ತೆ ಕರುನಾಡಿಗೆ, welcome back to youtube channel. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಏನಾಗಿದೆ ಅಂದರೆ, biggboss ಖ್ಯಾತಿಯ sameeracharya ಅವರು ತಮ್ಮ ತಂದೆ ತಾಯಿ ಜೊತೆಗೂಡಿ ತಮ್ಮ ಪತ್ನಿ ಮೇಲೆ ಹಲ್ಲೆ ಮಾಡಿದಾರಂತೆ. ಬಿಗ್ ಬಾಸ್ನಲ್ಲಿ ಸಾಕಷ್ಟು ಹೆಸರು ಮಾಡಿದಂತಹ sameeracharya ಅವರು ತಮ್ಮ family ಮೆಂಬರ್ಸ್ ಜೊತೆ ಸೇರಿ ಅಂದರೆ ತಮ್ಮ ಪತ್ನಿಯ ಮೇಲೆ ಹಲ್ಲೆ ಮಾಡಿದ್ದಾರಂತೆ. ಎಂದಿನಂತೆ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂತೆ sravaniಯವರು, ಅಂದ್ರೆ sameeracharya ಅವರ ಧರ್ಮಪತ್ನಿ, ತಮ್ಮ ಮಗಳು ಅಳುತ್ತಿದ್ರಂತೆ ಅವರು ಕೆಲಸ ಮಾಡುವಾಗ, ಅದಕ್ಕೆ ಅವರು ಗದರಿದ್ರಂತೆ. ಇದೇ ಚಿಕ್ಕ ವಿಷಯಕ್ಕೆ ಮನೆಯಲ್ಲಿ ದೊಡ್ಡ ಜಗಳನೇ ಆಗಿದೆ ಅಂತೆ. sameeracharya ಅವರ ತಂದೆ ತಾಯಿ ಕೂಡ sravani ಅಂದ್ರೆ ಸೊಸೆಗೆ ಬೈದಿದ್ದಾರಂತೆ. ಹಾಗೆ ಮಾತಿಗೆ ಮಾತು ಬೆಳೆದು ಜಗಳ ದೊಡ್ಡದಾಗಿ sameeracharya ಮತ್ತು ಅವರ ತಂದೆ ತಾಯಿ ಸೇರ್ಕೊಂಡು ಅವರಿಗೆ ಮನ ಬಂದ ಸೊಸೆಯಾದಂತಹ sravani ಮೇಲೆ ಹಲ್ಲೆ ಮಾಡಿದ್ದಾರಂತೆ. ಅದೇ ವೇಳೆ sravaniಯವರು ಇನ್ಸ್ಟಾದಲ್ಲಿ ಲೈವ್ ಕೂಡ ಬಂದಿದ್ರಂತೆ. ಹಾಗಾಗಿ sravaniಯವರ ಫೋನ್ ಕೂಡ ಒಡೆದು ಹಾಕಿದ್ದಾರಂತೆ. ಹಾಗೆ ಆ ಗಲಾಟೆ ವೇಳೆ sravaniಯವರ ಕೈಗೆ ಮತ್ತು ಮುಖಕ್ಕೆ ಗಾಯಗಳು ಆಗಿದಾವಂತೆ. ಇನ್ನೊಂದೆಡೆ sameeracharya ಅವರ ತಂದೆಗೂ ಕೂಡ ಗಾಯಗಳಾಗಿದೆಯಂತೆ. ಸದ್ಯ sameeracharya ಅವರ ಪತ್ನಿ ಅಂದರೆ sravaniಯವರು ನ್ಯಾಯಕ್ಕಾಗಿ ಮಹಿಳಾ ಪೊಲೀಸ್ ಠಾಣೆ ಮೆಟ್ಟಿಲು ಹೋಗಿದ್ದಾರಂತೆ. ಮತ್ತೊಂದೆಡೆ sameeracharya ಅವರ ತಂದೆ ಕೂಡ ಅವರ ಸೊಸೆ ಮೇಲೆ ಕಂಪ್ಲೇಂಟ್ ಕೊಡಲು ಮುಂದಾಗಿದ್ದಾರೆ ಎನ್ನುವ ಸಂಗತಿ ತಿಳಿದು ಬಂದಿದೆ. ಹಾಗೆ ಖುದ್ದಾಗಿ sameeracharya ಅವರ ಪತ್ನಿ sravaniಯವರು ಹೇಳಿಕೊಂಡಿದ್ದಾರೆ, ನನಗೆ ಅತ್ತೆ ಮಾವ ಮತ್ತು ನನ್ನ ಗಂಡನಿಂದ ಹಲ್ಲೆಗಳಾಗಿದೆ ಎಂದು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.